ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. 22-3-25. ಈಶ್ವರಿಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನಿಮಗೆ ನಶೆ ಇರಬೇಕು. ನಮ್ಮ ಪಾರಲೌಕಿಕ ತಂದೆ ವಂಡರ್ ಆಫ್ the world, ಅದ್ಭುತ ಸ್ವರ್ಗವನ್ನು ಮಾಡ್ತಾರೆ, ನಾವದರ ಮಾಲೀಕರಾಗ್ತೇವೆ. ಪ್ರಶ್ನೆ: ತಂದೆಯ ಸಂಘದಿಂದ ನಿಮಗೆ ಯಾವ ಯಾವ ಪ್ರಾಪ್ತಿಗಳಾಗ್ತದೆ? ಉತ್ತರ ಆಗಿದೆ, ತಂದೆಯ ಸಂಘದಿಂದ ನಾವು ಮುಕ್ತಿ, ಜೀವನ್ ಮುಕ್ತಿಯ ಅಧಿಕಾರಿಯಾಗ್ತೇವೆ. ತಂದೆಯ ಸಂಘ ನಮ್ಮನ್ನು ಪಾರ್ ಮಾಡ್ತದೆ, ಕಲಿಯುಗ ದಂಡೆ ದಾಟಿಸ್ತದೆ. ಬಾಬಾ ನಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡು ಆಸ್ತಿಕ ಮತ್ತು ತ್ರಿಕಾಲದರ್ಶಿ ಮಾಡ್ತಿದ್ದಾರೆ. ನಾವು ರಚಯಿತ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳ್ಕೊಳ್ತಿದ್ದೇವೆ. ಗೀತೆಯಾಗಿದೆ, ಧೈರ್ಯ ತಾಳ್ಮೆಯನ್ನು ಇಡು ಮಾನವ. ಓಂ ಶಾಂತಿ. ಈ ಮಾತು ಯಾರು ಹೇಳ್ತಾರೆ? ಮಕ್ಕಳಿಗೆ ತಂದೆಯೇ ಹೇಳೋದು. ಎಲ್ಲ ಮಕ್ಕಳಿಗೂ ಹೇಳಬೇಕಾಗ್ತದೆ. ಏಕೆಂದರೆ ಎಲ್ಲರೂ ದುಃಖಿಯಾಗಿದ್ದಾರೆ, ಅಧೈರ್ಯ ಆಗಿದ್ದಾರೆ. ತಂದೆಯನ್ನು ನೆನಪು ಮಾಡ್ತಾರೆ, ಬಂದು ದುಃಖದಿಂದ ಮುಕ್ತ ಮಾಡು, ಸುಖದ ಮಾರ್ಗ ತೋರಿಸು. ಈಗ ಮನುಷ್ಯರು, ಅದರಲ್ಲೂ ವಿಶೇಷ ಭಾರತವಾಸಿಗಳು ಇದು ನೆನಪು ಮಾಡಲ್ಲ. ನಾವು ಭಾರತವಾಸಿ ಎಷ್ಟು ಬಹಳ ಸುಖಿ ಇದ್ವಿ. ಭಾರತ ಪ್ರಾಚೀನಕ್ಕಿಂತ ಪ್ರಾಚೀನ ಅದ್ಭುತ ಭೂಮಿಯಾಗಿತ್ತು. ವಂಡರ್ ಆಫ್ the world, ಅದ್ಭುತ ಭೂಮಿ ಅಂತಾರೆ. ಇಲ್ಲಿ ಮಾಯೆಯ ರಾಜ್ಯದಲ್ಲಿ 7 ಅದ್ಭುತಗಳು ಗಾಯನ ಇದೆ. ಇದು ಸ್ಥೂಲ ವಂಡರ್ಸ್. ತಂದೆ ಹೇಳ್ತಾರೆ, ಇದು ಮಾಯೆಯ ವಂಡರ್ಸ್, ಮಾಯೆಯ ಅದ್ಭುತಗಳು, ಇದರಲ್ಲಿ ದುಃಖ ಇದೆ. ರಾಮ ತಂದೆಯ ಅದ್ಭುತ ಅಂದರೆ ಸ್ವರ್ಗ. ಈ ಅದ್ಭುತ ಅರ್ಥಾತ್ ವಂಡರ್ ಆಫ್ the world ಇದೇ ಆಗಿದೆ. ಭಾರತ ಸ್ವರ್ಗ ಇತ್ತು, ವಜ್ರ ಸಮಾನ ಇತ್ತು, ಅಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು. ಈಗ ಭಾರತವಾಸಿ ಎಲ್ಲ ಮರ್ತಿದ್ದಾರೆ. ಬಲೆ ದೇವತೆಗಳ ಎದುರಲ್ಲಿ ತಲೆ ಬಾಗ್ತಾರೆ, ಪೂಜೆ ಮಾಡ್ತಾರೆ. ಆದರೆ ಯಾರು ಪೂಜೆ ಮಾಡ್ತಾರೆ ಅವರ ಜೀವನ ಚರಿತ್ರೆಯನ್ನು ತಿಳ್ಕೊಳ್ಬೇಕಾಗಿದೆ. ಇಲ್ಲಿ ಬೇಹದ್ದಿನ ತಂದೆ ಕುತ್ಕೊಂಡು ತಿಳಿಸ್ತಾ ಇದ್ದಾರೆ. ಇಲ್ಲಿ ನೀವು ಬಂದಿರೋದೇ ಪಾರಲೌಕಿಕ ತಂದೆಯ ಬಳಿ. ಪಾರಲೌಕಿಕ ತಂದೆ ಸ್ವರ್ಗದ ಸ್ಥಾಪನೆ ಮಾಡೋರು. ಈ ಕಾರ್ಯ ಯಾವುದೇ ಮನುಷ್ಯರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವರಿಗೆ ಬ್ರಹ್ಮ ಅಂತಾರೆ, ಬ್ರಹ್ಮಗೂ ತಂದೆ ಅಂತ ಹೇಳ್ತಾರೆ. ಹೇ ಶ್ರೀಕೃಷ್ಣ, ಹೇ ಶ್ರೀಕೃಷ್ಣ ಆತ್ಮ ಆಗಿದ್ದಾರೆ, ಆದರೆ ನೀವು ನಿಮ್ಮ ಜನ್ಮಗಳನ್ನು ತಿಳ್ಕೊಂಡಿಲ್ಲ ಅಂತಾರೆ ಬಾಬಾ. ಶ್ರೀಕೃಷ್ಣ ಆತ್ಮನೇ, ನೀನು ನಿನ್ನ ಜನ್ಮಗಳನ್ನು ತಿಳ್ಕೊಂಡಿಲ್ಲ ಅಂತ ಬಾಬಾ ಇವರಿಗೆ ಹೇಳ್ತಾರೆ. ನೀನೇ ಶ್ರೀಕೃಷ್ಣ ಆಗಿದ್ದೆ, ಸತೋ ಪ್ರಧಾನ ಇದ್ದೆ, ನಂತರ 84 ಜನ್ಮಗಳು ಪಡಿತಾ ಈಗ ತಮೋ ಪ್ರಧಾನ ಆಗಿದ್ದೀಯಾ, ಭಿನ್ನ ಭಿನ್ನ ನಾಮರೂಪ ನಿನ್ನದಾಗಿದೆ ಅಂತ ಬಾಬಾ ಬ್ರಹ್ಮ ಬಾಬಾ ಅವರ ಆತ್ಮಗೆ ಹೇಳ್ತಾರೆ. ಈಗ ನಿಮ್ಮ ಆತ್ಮದ ಹೆಸರು ಬ್ರಹ್ಮ ಆಗಿದೆ. ಬ್ರಹ್ಮ ಸೋ ವಿಷ್ಣು ಅಥವಾ ಶ್ರೀಕೃಷ್ಣ ಆಗ್ತಾರೆ. ಇದು ಮಾತು ಒಂದೇ ಆಗಿದೆ. ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ. ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರು ಮತ್ತೆ ದೇವತಾ ಆಗ್ತಾರೆ, ಮತ್ತೆ ಅವರೇ ದೇವಿ ದೇವತಾ ಪುನಃ ಶೂದ್ರರಾಗ್ತಾರೆ. ಈಗ ನೀವು ಬ್ರಾಹ್ಮಣರಾಗಿರಿ. ಈಗ ತಂದೆ ಕುತ್ಕೊಂಡು ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ಇಲ್ಲಿ ಆಗಿದೆ ಭಗವಾನ್ ವಾಚ್, ನೀವಾಗಿದ್ದೀರಿ ವಿದ್ಯಾರ್ಥಿಗಳು, ಅದಕ್ಕೆ ನಿಮ್ಗೆ ಎಷ್ಟು ಖುಷಿ ಇರಬೇಕು. ಆದರೆ ಇಷ್ಟು ಖುಷಿ ಇರಲ್ಲ. ಧನವಾನ ಧನದ ನಶೆಯಲ್ಲಿ ಭಾಳ ಖುಷಿಯಲ್ಲಿರ್ತಾರೆ. ಇಲ್ಲಿ ಭಗವಂತನ ಮಕ್ಕಳಾಗಿದ್ದೀರಂದರೆ ಇಷ್ಟು ಖುಷಿಯಲ್ಲಿ ಇರಲ್ಲ, ತಿಳ್ಕೊಳ್ಳೋದಿಲ್ಲ, ಕಲ್ಲು ಬುದ್ಧಿಯವರಾಗಿದ್ದಾರೆ. ಅದೃಷ್ಟದಲ್ಲಿಲ್ಲ ಅಂದರೆ ಜ್ಞಾನದ ಧಾರಣೆ ಮಾಡ್ಕೊಳ್ಳೋಕ್ಕಾಗಲ್ಲ. ಈಗ ನಿಮಗೆ ತಂದೆ ಮಂದಿರ ಲಾಯಕ ಮಾಡ್ತಿದ್ದಾರೆ, ಆದರೆ ಮಾಯ ಸಂಘ ಏನೂ ಕಡಿಮೆ ಇಲ್ಲ. ಗಾಯನ ಇದೆ, ಕುಸಂಗ ಅವನತಿ ಮಾಡೋದು, ಸಜ್ಜನರ ಸಂಘ ನಮ್ಮನ್ನು ಉನ್ನತಿ ಮಾಡೋದು. ತಂದೆಯ ಸಂಘ ನಿಮ್ಗೀಗ ಮುಕ್ತಿ, ಜೀವನ್ ಮುಕ್ತಿಯಲ್ಲಿ ಕರ್ಕೊಂಡು ಹೋಗ್ತದೆ. ಮತ್ತು ರಾವಣನ ಕುಸಂಗ ನಿಮ್ಮನ್ನು ದುರ್ಗತಿಯಲ್ಲಿ ಕರ್ಕೊಂಡು ಹೋಗ್ತದೆ. 5 ವಿಕಾರಗಳ ಸಂಘ ಆಗಿದೆ ಅಲ್ವಾ. ಭಕ್ತಿಯಲ್ಲಿ ನಾಮ ಹೇಳ್ತಾರೆ ಸತ್ಸಂಗ, ಆದರೆ ಸೀಡಿ ಅಂತೂ ಮೆಟ್ಟಲಂತೂ ಕೆಳಗೆ ಇಳಿಮುಖವಾಗಿ ಪುನರ್ಜನ್ಮದಲ್ಲಿ ಬಂದರೆ, ಅದಕ್ಕೆ ಸೀಡಿಯಲ್ಲಿ ಅಂದರೆ ಮೆಟ್ಟಲಿನ ಚಿತ್ರ ಇದೆ, ಅಲ್ಲಿ ದಕ್ಕ ಅಂದರೆ ಎಡವುತ್ತಾ ಉರುಳುತ್ತಾ ಕೆಳಗಿಳಿತಾ ಬಿದ್ದರೆ ಸರ್ವರ ಸದ್ಗತಿದಾತ ಒಬ್ಬ ತಂದೆ. ಯಾರೇ ಇದ್ದರೂ ಭಗವಂತನ ಇಶಾರ ಮೇಲೇನೆ ತೋರಿಸ್ತಾರಲ್ವ, ಭಗವಂತ ಮೇಲಿದ್ದಾನೆ. ಈಗ ತಂದೆ ಇಲ್ಲದೆ ಮಕ್ಕಳಿಗೆ ಪರಿಚಯ ಯಾರು ಕೊಡೋದು? ತಂದೆ ಮಕ್ಕಳಿಗೆ ತನ್ನ ಪರಿಚಯ ಕೊಡ್ತಾರೆ. ಅವರನ್ನ ಮಕ್ಕಳನ್ನ ತನ್ನವರನ್ನಾಗಿ ಮಾಡಿಕೊಂಡು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಡ್ತಾರೆ. ತಂದೆ ಹೇಳ್ತಾರೆ, ನಾನು ಬಂದು ನಿಮಗೆ ಆಸ್ತಿಕರನ್ನಾಗಿ ಮಾಡ್ತೇನೆ, ತ್ರಿಕಾಲದರ್ಶಿ ಮಾಡ್ತೇನೆ. ಇದು ಡ್ರಾಮಾ ಆಗಿದೆ. ಇಲ್ಲಿ ಯಾವುದೇ ಸಾಧು ಸಂತ ಯಾರೂ ಇದು ತಿಳ್ಕೊಂಡಿಲ್ಲ. ಅಲ್ಲಿ ಹದ್ದಿನ ಡ್ರಾಮಾ, ಇಲ್ಲಿ ಬೇಹದ್ದಿನ. ಬೇಹದ್ದಿನ ಡ್ರಾಮಾದಲ್ಲಿ ಎಲ್ಲರೂ ಸುಖ ಬಹಳ ನೋಡ್ತಾರೆ, ದುಃಖನೂ ಬಹಳ ನೋಡ್ತಾರೆ. ಈ ಡ್ರಾಮಾದಲ್ಲಿ ಕೃಷ್ಣ ಮತ್ತು ಕೃಷ್ಣರದು ಹೇಗೆ ಲೆಕ್ಕಾಚಾರ ಇದೆ. ಅದರಲ್ಲಿ ಭಾರತ ಅಂತೂ ಅವರಲ್ಲಿ ಭಾರತಕ್ಕೆ ಭಾರತದಲ್ಲಿ ಯುದ್ಧ ಮಾಡಿ ರಾಜ್ಯ ತಗೊಂಡರೆ, ಈಗ ನೀವು ಯುದ್ಧ ಮಾಡಲ್ಲ, ಪರಸ್ಪರ ಅವರು ಹೊಡೆದಾಡ್ತಾರೆ, ರಾಜ್ಯ ನಿಮಗೆ ಸಿಗ್ತದೆ. ಇದು ಡ್ರಾಮಾದಲ್ಲಿದೆ. ಇದೆಲ್ಲ ಮಾತು ಯಾರೂ ತಿಳ್ಕೊಂಡಿಲ್ಲ. ಜ್ಞಾನ ಕೊಡುವಂಥ ಜ್ಞಾನಸಾಗರ ಒಬ್ಬ ತಂದೆ, ಅವರು ಸರ್ವರ ಸದ್ಗತಿ ಮಾಡ್ತಾರೆ. ಭಾರತದಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು, ಆಗ ಸದ್ಗತಿ ಇತ್ತು. ಬಾಕಿ ಎಲ್ಲ ಆತ್ಮಗಳು ಮುಕ್ತಿಧಾಮದಲ್ಲಿದ್ದರು. ಭಾರತ ಬಂಗಾರದ ಪಕ್ಷಿಯಾಗಿತ್ತು, ನೀವೇ ರಾಜ್ಯ ಮಾಡ್ತಿದ್ರಿ. ಸತ್ಯುಗದಲ್ಲಿ ಸೂರ್ಯವಂಶಿ ರಾಜ್ಯ ಇತ್ತು. ಈಗ ನೀವು ಸತ್ಯನಾರಾಯಣ ಕತೆ ಕೇಳ್ತೀರಿ. ನರನಿಂದ ನಾರಾಯಣ ಆಗೋ ಇದು ಕತೆ. ಇದು ಬಹಳ ದೊಡ್ಡ ಅಕ್ಷರದಲ್ಲಿ ಬರೀರಿ. ಸತ್ಯಗೀತೆಯಿಂದ ಭಾರತ ಸತ್ಯಖಂಡ ವರ್ತ್ ಪೌಂಡ್ ಆಗ್ತದೆ. ತಂದೆ ಬಂದು ಸತ್ಯ ಗೀತೆಯನ್ನು ನುಡಿಸ್ತಾರೆ, ಸಹಜ ರಾಜಯೋಗ ಕಲಿಸ್ತಾರೆ. ಆಗ ವರ್ತ್ ಪೌಂಡ್ ಆಗ್ತೀರಿ, ಬೆಲೆ ಉಳ್ಳೋರಾಗ್ತೀರಿ. ಬಾಬಾ ಗಾದೆಗಳಂತೂ ಬಹಳ ಹೇಳ್ತಾರೆ, ಆದರೆ ಮಕ್ಕಳು ದೇಹಾಭಿಮಾನ ಕಾರಣ ಮರ್ತು ಹೋಗ್ತಾರೆ. ಅಂದರೆ Baba wonder of the world ಅಂದರು, ವರ್ತ್ ಪೌಂಡ್ ಅಂದರು, ಈ ಥರ ಸ್ಲೋಗನ್ ಹೇಳ್ತಾರೆ. ಆದರೆ ಮಕ್ಕಳು ದೇಹಾಭಿಮಾನವಶ ಆಗಿ ಮರ್ತು ಹೋಗ್ತಾರೆ. ದೇಹಿ ಅಭಿಮಾನಿ ಆದರೆ ಧಾರಣೆನೂ ಆಗ್ತದೆ. ಅದಕ್ಕೆ ದೇಹ ಅಭಿಮಾನ ಕಾರಣ ಧಾರಣೆ ಆಗಲ್ಲ. ತಂದೆ ಹೇಳ್ತಾರೆ, ನಾನು ಈ ಥರ ಹೇಳ್ತೀನೇನೋ, ನಾನು ಸರ್ವ್ಯಾಪಿ ಆಗಿದ್ದೇನೆ ಅಂತ. ನನಗಂತೂ ಹೇಳ್ತಾರೆ, ನೀನು ಮಾತ್ಪಿತಾ, ಇದರ ಅರ್ಥ ಏನು? ನಿಮ್ಮ ಕೃಪೆಯಿಂದ ಅಪಾರ ಸುಖ, ಈಗಂತೂ ದುಃಖ ಇದೆ. ಇದು ಗಾಯನ ಈ ಸಮಯದ್ದು, ನೀವಿದನ್ನು ಅರ್ಥ ಮಾಡ್ಕೊಂಡಿಲ್ಲ. ಹೇಗೆ ಪಕ್ಷಿ ಚೂಚೂ ಮಾಡ್ತಾ ಇರ್ತದೆ, ಅರ್ಥ ಗೊತ್ತಿಲ್ಲ. ಹಾಗೆ ಇಲ್ಲಿಯೂ ಚೂಚೂ ಮಾಡ್ತಾ ಇರ್ತಾರೆ, ಅರ್ಥ ಗೊತ್ತಿಲ್ಲ, ಮಹಿಮೆ ಮಾಡ್ತಾರೆ ಅಷ್ಟೇ. ತಂದೆ ಹೇಳ್ತಾರೆ, ಇದೆಲ್ಲ ಅನ್ರೈಟಿಯಸ್ ಅಂಧಶ್ರದ್ಧೆ. ಬಾಬಾ ಹೇಳ್ತಾರೆ, ಯಾರು ಅನ್ರೈಟಿಯಸ್ ಮಾಡಿದ್ದಾರೆ? ರಾವಣ. ಭಾರತ ಸತ್ಯಖಂಡ ಇತ್ತು, ಅದಕ್ಕೆ ಎಲ್ಲರೂ ಸತ್ಯ ಮಾತಾಡ್ತಿದ್ರು. ಕಳ್ಳತನ, ಮೋಸ ಇತ್ಯಾದಿ ಏನೂ ಇದ್ದಿಲ್ಲ. ಅಲ್ಲಿ ಎಷ್ಟು ಕಳ್ಳತನ ಇತ್ಯಾದಿ ಎಲ್ಲ ಕಲಿಯುಗದಲ್ಲಿದ್ದಾವೆ. ಜಗತ್ತಲ್ಲಿ ಟಗಿನೇ ಟಗಿ, ಕಳ್ಳತನ ಮೋಸನೇ ಇದೆ. ಇದಕ್ಕೆ ಹೇಳ್ತಾರೆ ಪಾಪದ ಜಗತ್ತು, ದುಃಖದ ಜಗತ್ತು. ಸತ್ಯುಗಕ್ಕೆ ಸುಖದ ಜಗತ್ತು ಅಂತಾರೆ. ಇಲ್ಲಿ ವಿಶೇಷ ವಿಕಾರಗಳು, ವೈಶಾಲಯ, ಸತ್ಯುಗ ಶಿವಾಲಯ. ತಂದೆ ಎಷ್ಟು ಉತ್ತಮ ರೀತಿ ಕುತ್ಕೊಂಡು ಹೇಳ್ತಾರೆ, ನಾಮ ಎಷ್ಟು ಉತ್ತಮ ಇದೆ, ಬ್ರಹ್ಮಾಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಈಗ ತಂದೆ ಬಂದು ಬುದ್ಧಿವಂತರು ಮಾಡ್ತಿದ್ದಾರೆ, ಹೇಳ್ತಾರೆ ಈ ವಿಕಾರಗಳನ್ನು ಗೆಲ್ಲೋದ್ರಿಂದ ನೀವು ಜಗಜ್ಜೀತ ಆಗ್ತೀರಿ. ಈ ಕಾಮ ಮಹಾಶತ್ರು. ಮಕ್ಕಳು ಕರೆದಿರೋದೇ ಏನಕ್ಕೆ ಅಂದರೆ ನಮಗೆ ಬಂದು ದೇವಿ ದೇವತಾ ಗಾಡ್ ಗಾಡೆಸಸ್ ಮಾಡು ಎಂದು. ತಂದೆ ಯಥಾರ್ಥ ಮಹಿಮೆ ನಿಮ್ಮ ಮಕ್ಕಳಿಗೆ, ತಂದೆಯ ಯಥಾರ್ಥ ಮಹಿಮೆ ನೀವು ಮಕ್ಕಳಿಗೆ ಗೊತ್ತಿದೆ. ಮನುಷ್ಯರಂತೂ ತಂದೆಯನ್ನಾಗಲಿ ತಂದೆಯ ಮಹಿಮೆಯನ್ನಾಗಲಿ ತಿಳ್ಕೊಂಡಿಲ್ಲ. ನೀವೀಗ ತಿಳ್ಕೊಂಡಿರಿ, ಅವರು ಪ್ರೀತಿಯ ಸಾಗರ. ತಂದೆ ನೀವು ಮಕ್ಕಳಿಗೆ ಇಷ್ಟು ಜ್ಞಾನ ಹೇಳ್ತಾರೆ, ಅವರು ಪ್ರೀತಿಯ ಸಾಗರ. ಟೀಚರ್ ಸ್ಟೂಡೆಂಟ್ಗೆ ಓದಿಸ್ತಾರೆ, ಸ್ಟೂಡೆಂಟ್ ಏನಿರೋರು ಏನಾಗ್ಬಿಡ್ತಾರೆ. ನೀವು ಮಕ್ಕಳಿಗೂ ಕೂಡ ತಂದೆ ಹಾಗೆ ಪ್ರೀತಿಯ ಸಾಗರ ಆಗಬೇಕು. ಪ್ರೀತಿಯಿಂದ ಯಾರಿಗಾದರೂ ತಿಳಿಸ್ಬೋದಾಗಿದೆ. ತಂದೆ ಹೇಳ್ತಾರೆ, ನೀವು ಒಬ್ಬರು ಮತ್ತೊಬ್ಬರಿಗೆ ಪ್ರೀತಿ ಮಾಡಿ. ನಂಬರ್ 1 ಪ್ರೀತಿ ತಂದೆಯ ಪರಿಚಯ ಕೊಡೋದು. ನೀವು ಗುಪ್ತ ದಾನ ಮಾಡ್ತೀರಿ, ಒಬ್ಬರು ಮತ್ತೊಬ್ಬರಿಗೋಸ್ಕರ ತಿರಸ್ಕಾರ ಇರಬಾರ್ದು, ಇಲ್ಲಾಂದರೆ ನೀವು ಶಿಕ್ಷೆ ಅನುಭವಿಸ್ಬೇಕಾಗ್ತದೆ. ಯಾರ್ದಾದರೂ ಚಿತ್ರ ನೀವು ಇಟ್ಕೊಳ್ತೀರಿ ಅಂದರೆ, ದೇಹದಾರಿದು ಇಟ್ಕೊಂಡ್ರೆ ದೇಹ ಅಭಿಮಾನ ಬರ್ತದಲ್ವ. ಅದಕ್ಕೆ ಬಾಬಾ ಹೇಳ್ತಾರೆ, ಶಿಕ್ಷೆ ಅನುಭವಿಸಬೇಕು ಎಂದೂ ಯಾರೊಂದಿಗೂ ತಿರಸ್ಕಾರ ದ್ವೇಷ ಇರಬಾರ್ದು, ಯಾರ್ದು ದೇಹಧಾರಿ ಚಿತ್ರ ಇಟ್ಕೊಳ್ಬಾರ್ದು. ದೇಹ ಅಭಿಮಾನದಲ್ಲಿ ಬರೋದ್ರಿಂದ ಪತೀತ ಆಗ್ತೀರಿ. ತಂದೆ ದೇಹಿ ಅಭಿಮಾನಿ ಮಾಡ್ತಾರೆ ಅಂದರೆ ನೀವು ಪಾವನ ಆಗ್ತೀರಿ. ಎಲ್ಲರಿಗೂ ಇದೇ ತಿಳಿಸ್ತಾ ಹೋಗಿ. ಈಗ 84 ಜನ್ಮಗಳ ಚಕ್ರ ಇದು ಪೂರ್ಣ ಆಗ್ತಾ ಇದೆ. ಯಾರು ಸೂರ್ಯವಂಶಿ ಮಹಾರಾಜ ಮಹಾರಾಣಿ ಇದ್ರು ಅವರು 84 ಜನ್ಮಗಳು ಕೆಳಗಿಳಿತಾ ಈಗ ನಾಟಕದ ಕೊನೆ ಹಂತಕ್ಕಿದ್ದಾರೆ. ಈಗ ತಂದೆ ಪುನಃ ಮಹಾರಾಜ ಮಹಾರಾಣಿ ಮಾಡ್ತಿದ್ದಾರೆ. ತಂದೆ ಕೇವಲ ಇಷ್ಟೇ ಹೇಳೋದು, ನಿರಂತರ ನನ್ನ ನೆನಪು ಮಾಡಿದರೆ ಪಾವನರಾಗುವಿರಿ. ನೀವು ಮಕ್ಕಳು ದಯಾಹೃದಯಿಯಾಗಿ ಇಡೀ ದಿನ ಸರ್ವೀಸಿನ ವಿಚಾರಗಳು ನಡೆಸಬೇಕಾಗಿದೆ. ತಂದೆ ಡೈರೆಕ್ಷನ್ ಕೊಡ್ತಾ ಇದ್ದಾರೆ, ಮಧುರ ಮಕ್ಕಳೇ ದಯಾಹೃದಯಿಯಾಗಿ ಆ ಅಜ್ಞಾನಿ ದುಃಖಿ ಆತ್ಮಗಳೇನಿದ್ದಾರೆ ಆ ದುಃಖಿ ಆತ್ಮಗಳನ್ನು ಸುಖಿ ಮಾಡಿ. ಆ ಪತ್ರನೂ ಈ ಥರ ಬರೀಬೇಕು ಭಾಳ ಶಾರ್ಟಲ್ಲಿ. ತಂದೆ ಹೇಳ್ತಾರೆ, ನನ್ನ ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಒಂದು ಶಿವಬಾಬವ್ರದ್ದೇ ಇದು ಮಹಿಮೆ ಆಗಿದೆ. ಮನುಷ್ಯರಂತೂ ತಂದೆಯ ಮಹಿಮೆಯ ಬಗ್ಗೆನೇ ತಿಳ್ಕೊಂಡಿಲ್ಲ. ಹಿಂದಿಯಲ್ಲಿ ಪತ್ರ ಬರೀಬೋದು. ಸರ್ವಿಸ್ ಮಾಡುವಂಥದ್ದು ಮಕ್ಕಳಿಗೆ ಒಂದು ಉತ್ಸಾಹ ಇರಬೇಕು. ಭಾಳ ಮಕ್ಕಳಿದ್ದಾರೆ ಅಪಘಾತ ಮಾಡ್ಕೊಂಡು ಕುತ್ಕೊತಾರೆ. ಅಪಘಾತ ಅಂದರೆ ಮಾಯೆಗೆ ವಶ, ಅವರಿಗೆ ನೀವು ತಿಳಿಸ್ಬೋದು. ಜೀವಘಾತ ಮಹಾಪಾಪ ಆಗಿದೆ. ಈಗ ನೀವು ಮಕ್ಕಳಿಗೆ ಶ್ರೀಮತ ಕೊಡೋರು ಶಿವಬಾಬಾ, ಶ್ರೀ ಶ್ರೀ ಶಿವಬಾಬಾ ನಿಮ್ಮನ್ನು ಶ್ರೀ ಲಕ್ಷ್ಮೀ ನಾರಾಯಣ ಮಾಡ್ತಾರೆ. ಶ್ರೀ ಅಂದರೆ ಶ್ರೇಷ್ಠಾತಿ ಶ್ರೇಷ್ಠ ಒಬ್ಬ ತಂದೆ. ಅವರೆಂದೂ ಸೃಷ್ಟಿಚಕ್ರ ಜನನ ಮರಣದಲ್ಲಿ ಬರಲ್ಲ. ಬಾಕಿ ಶ್ರೀಯ ಟೈಟಲ್ ನಿಮಗೆ ಸಿಗ್ತದೆ. ಇವತ್ತಂತೂ ಎಲ್ಲರಿಗೂ ಶ್ರೀಯ ಟೈಟಲ್ ಕೊಡ್ತಾ ಇರ್ತಾರೆ. ಎಲ್ಲಿ ನಿರ್ವಿಕಾರಿ ದೇವತೆಗಳು, ಎಲ್ಲಿ ಇಲ್ಲಿ ವಿಕಾರಿ, ಹಗಲು ರಾತ್ರಿ ವ್ಯತ್ಯಾಸ ಇದೆ. ತಂದೆ ಪ್ರತಿನಿತ್ಯ ಹೇಳ್ತಾರೆ, ಒಂದು ದೇಹಿ ಅಭಿಮಾನಿಯಾಗಿ ಎಲ್ಲರಿಗೂ ತಂದೆಯ ಪರಿಚಯ ಹೇಳಿ ನೀವು ಸಂದೇಶಕ ಮಕ್ಕಳು ಆಗಿದ್ದೀರಿ. ಸರ್ವರ ಸದ್ಗತಿದಾತ ಒಬ್ಬ ತಂದೆ, ಬಾಕಿ ಧರ್ಮಸ್ಥಾಪಕ ಗುರು ಆಗಲು ಸಾಧ್ಯನಾ? ಸದ್ಗತಿ ಕೊಡೋರು ಒಬ್ಬ ತಂದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ: ಯಾರೊಂದಿಗೂ ತಿರಸ್ಕಾರ ಅಥವಾ ದ್ವೇಷ ಇಟ್ಕೊಳ್ಬೇಡಿ. ದಯಾಹೃದಯಾಗಿ ದುಃಖಿ ಆತ್ಮಗಳನ್ನು ಸುಖಿ ಮಾಡುವ ಸೇವೆ ಮಾಡಿ. ತಂದೆ ಸಮಾನ ಮಾಸ್ಟರ್ ಪ್ರೀತಿಯ ಸಾಗರ ಆಗಬೇಕು. ಎರಡನೇದು, ಭಗವಂತನ ನಾವು ಮಕ್ಕಳು, ಈ ಖುಷಿ ನಶೆಯಲ್ಲಿರಬೇಕು. ಎಂದೂ ಮಾಯೆಯ ಉಲ್ಟಾ ಸಂಘದಲ್ಲಿ ಬರಬಾರ್ದು. ದೇಹಿ ಅಭಿಮಾನಿಯಾಗಿ ಜ್ಞಾನದ ಧಾರಣೆ ಮಾಡಿಕೊಳ್ಬೇಕು. ವರದಾನ ಆಗಿದೆ. ತಂದೆ ಸಮಾನ ವರದಾನಿಯಾಗಿ ಪ್ರತಿಯೊಬ್ಬರ ಹೃದಯಕ್ಕೂ ಆರಾಮ ನೆಮ್ಮದಿ ಕೊಡುವ ಮಾಸ್ಟರ್ ಹೃದಯೇಶ್ವರ ದಿಲಾರಾಮ ಆಗಿರಿ. ಯಾರು ತಂದೆ ಸಮಾನ ವರದಾನಿ ಮೂರತ ಮಕ್ಕಳಿದ್ದಾರೆ, ಅವರೆಂದೂ ಯಾರ ದುರ್ಬಲತೆ ನೋಡಲ್ಲ, ಎಲ್ಲರ ಮೇಲೆ ದಯಾಹೃದಯ ಆಗಿರ್ತಾರೆ. ಹೇಗೆ ತಂದೆ ಯಾರದೇ ದುರ್ಬಲತೆಗಳನ್ನು ಹೃದಯದಲ್ಲಿ ಇಟ್ಕೊಳ್ಳಲ್ಲ, ಹಾಗೆ ವರದಾನಿ ಮಕ್ಕಳು ಯಾರದೇ ದುರ್ಬಲತೆ ಹೃದಯದಲ್ಲಿ ಧಾರಣೆ ಮಾಡಿಕೊಳ್ಳಲ್ಲ. ಪ್ರತಿಯೊಬ್ಬರ ಹೃದಯಕ್ಕೆ ಅವರು ಆರಾಮ ನೆಮ್ಮದಿ ಕೊಡೋ ಮಾಸ್ಟರ್ ದಿಲಾರಾಮ ಆಗಿರ್ತಾರೆ. ಅದಕ್ಕೆ ಜೊತೆಗಾರ ಇರ್ಬೋದು, ಪ್ರಜಾ ಇರ್ಬೋದು, ಎಲ್ಲರವರ ಗುಣಗಾನ ಮಾಡ್ತಾರೆ. ಎಲ್ಲರ ಒಳಗಿಂದ ಇದೇ ಆಶೀರ್ವಾದ ಬರ್ತದೆ. ಇವರು ನಮ್ಮ ಸದಾ ಸ್ನೇಹಿ ಸಹಯೋಗಿ ಆಗಿದ್ದಾರೆ. ಶ್ಲೋಗನ್: ಸಂಗಮ್ ಯುಗದಲ್ಲಿ ಶ್ರೇಷ್ಠ ಆತ್ಮ ಅಂದರೆ ಯಾರು ಸದಾ ನಿಶ್ಚಿಂತ ಮಹಾರಾಜ್ ಆಗಿರ್ತಾರೆ. ಮಾತೇಶ್ವರಿಜಿಯವರ ಅಮೂಲ್ಯ ಮಹಾವಾಕ್ಯ: ಜ್ಞಾನಿತು ಆತ್ಮ ಮಕ್ಕಳ ಜ್ಞಾನಿತು ಮಕ್ಕಳ ಆತ್ಮಗಳ ತಪ್ಪು ಆಗೋದ್ರಿಂದ 100 ಪಟ್ಟು ದಂಡನೆ ಅನುಭವಿಸಬೇಕಾಗ್ತದೆ. ಈ ಅವಿನಾಶಿ ಜ್ಞಾನ ಯಜ್ಞದಲ್ಲಿ ಬಂದು ಸಾಕ್ಷಾತ್ ಪರಮಾತ್ಮನ ಕೈ ಹಿಡಿದು ಮತ್ತೆ ಕಾರಣ ಅಕಾರಣವಾಗಿ ಅವರಿಂದ ವಿಕರ್ಮ ಆಯಿತು ಅಂದರೆ ಅದಕ್ಕೆ ಶಿಕ್ಷೆ ಬಹಳ ಕಠೋರವಾಗಿರ್ತದೆ. ಹೇಗೆ ಜ್ಞಾನ ತೆಗೆದುಕೊಳ್ಳೋದ್ರಿಂದ 100 ಪಟ್ಟು ಲಾಭ ಇದೆ, ಹಾಗೆ ಜ್ಞಾನ ಪಡಿತಾ ತಪ್ಪಾಗೋಯ್ತು ಅಂದರೆ 100 ಪಟ್ಟು ದಂಡನೆ ಇದೆ. ಅದಕ್ಕೆ ಭಾಳ ಎಚ್ಚರಿಕೆ ಇಟ್ಕೊಳ್ಬೇಕು. ತಪ್ಪು ಮಾಡಿ ಮತ್ತೆ ದುರ್ಬಲರಾಗ್ಬಿಡ್ತಾರೆ. ಅದಕ್ಕೆ ಸಣ್ಣ ದೊಡ್ಡ ತಪ್ಪು ಹಿಡಿತಾ ಇರ್ತಾರೆ.
ಮುಂದೆಗೋಸ್ಕರ ನಾವು ಆ ಸಣ್ಣ ಪುಟ್ಟ ತಪ್ಪುಗಳನ್ನು ಚೆಕ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ ಹೇಗೆ ಬುದ್ಧಿವಂತರು, ಭಾಳ ದೊಡ್ಡ ವ್ಯಕ್ತಿ ದೊಡ್ಡ ತಪ್ಪು ಕೆಲಸ ಮಾಡಿದ್ರು ಅಂದರೆ ಅವರಿಗೆ ಭಾಳ ದೊಡ್ಡ ಶಿಕ್ಷೆ ಆಗ್ತದೆ. ಹಾಗೂ ಯಾರು ಕೆಳಗೆ ಬಿದ್ದೋಗಿರುವಂಥ ವ್ಯಕ್ತಿ ಇರ್ತಾರೆ, ಸ್ವಲ್ಪ ಏನಾದರೂ ತಪ್ಪು ಕೆಲಸ ಆಯಿತು ಅಂದರೆ ಅವರಿಗೆ ಅದರದ್ದು ಅಷ್ಟು ಶಿಕ್ಷೆ ಇರಲ್ಲ. ಬುದ್ಧಿವಂತ ವ್ಯಕ್ತಿ ತಪ್ಪು ಮಾಡಿದ್ರು ಅಂದರೆ ಅವ್ರಿಗೆ ಕೆಳಗೆ ತಪ್ಪು ಮಾಡಿ ಕೆಳಗೆ ಬಿದ್ದೋದ್ರು ಅಂದರೆ ಸ್ವಲ್ಪ ತಪ್ಪು ಕೆಲಸ ಆಯಿತು ಅಂದರೆ ಅವ್ರಿಗೆ ಅಷ್ಟು ಶಿಕ್ಷೆ ಇರಲ್ಲ. ಈಗ ನೀವು ಪರಮಾತ್ಮನ ಮಕ್ಕಳು ಅಂತ ಹೇಳ್ಕೊತೀರಿ, ಇಷ್ಟು ನಿಮಗೆ ದೈವಿ ಗುಣಗಳು ಧಾರಣೆ ಇರಬೇಕು. ಸತ್ಯ ತಂದೆಯ ಬಳಿ ಬಂದಿರಿ, ಸತ್ಯವಾಗಿ ನಡ್ಕೊಳ್ಬೇಕು. ಬಾಬಾ ಹೇಳ್ತಾರೆ, ಜ್ಞಾನಿ ಬುದ್ಧಿವಂತರು ದೊಡ್ಡ ವ್ಯಕ್ತಿ ಇರ್ತಾರೆ, ಕೆಟ್ಟ ಕೆಲಸ ಆಗೋಯ್ತು ಅಂದರೆ ಅವ್ರಿಗೆ ಭಾಳ ದೊಡ್ಡ ಶಿಕ್ಷೆ ಇರ್ತದೆ. ಹಾಗೂ ಯಾರು ಕೆಳಗೆ ಬಿದ್ದ ವ್ಯಕ್ತಿ ಇರ್ತಾರೆ, ಆಲ್ರೆಡಿ ಅಜ್ಞಾನಿ ಇರ್ತಾರೆ, ಅವರು ತಪ್ಪು ಕೆಲಸ ಮಾಡಿದ್ರಂದ್ರೆ ಅವ್ರಿಗೆ ಅಷ್ಟು ಶಿಕ್ಷೆ ಇರಲ್ಲ. ಎರಡನೇದು, ಜನ ಹೇಳ್ತಾರೆ ಪರಮಾತ್ಮ ಜಾನಿ ಜಾನನ್ ಹಾರ್ ಎಲ್ಲ ಅರಿತವನು. ಈಗ ಎಲ್ಲ ಅರಿತೋದ್ರ ಅರ್ಥ ಈ ಥರ ಅಲ್ಲ, ಎಲ್ಲರ ಹೃದಯವನ್ನು ಅರಿತವನು. ಆದರೆ ಸೃಷ್ಟಿಯ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಅರಿತವರಾಗರೆ. ಬಾಕಿ ಈ ಥರ ಎಲ್ಲ ಪರಮಾತ್ಮ ರಚಯಿತ, ಪಾಲನಾಕರ್ತ, ಸಂಹಾರಕರ್ತ, ಇದರ ಅರ್ಥ ಈ ಥರ ಆಗೋಗ್ತದೆ. ಪರಮಾತ್ಮ ಹುಟ್ಟಿಸೋನು ಮತ್ತು ತಿನ್ನಿಸೋನು ಮತ್ತು ಸಾಯಿಸೋನು ಅಂತನೂ ಆಗ್ತದೆ. ಆ ಥರ ಇರಲ್ಲ. ಮನುಷ್ಯರು ತಮ್ಮ ಕರ್ಮಗಳ ಲೆಕ್ಕಾಚಾರದಿಂದ ಜನ್ಮ ಪಡಿತಾರೆ. ಇದರ ಅರ್ಥ ಈ ಥರ ಅಲ್ಲ. ಪರಮಾತ್ಮ ಕುತ್ಕೊಂಡು ಕೆಟ್ಟ ಸಂಕಲ್ಪ ಒಳ್ಳೆ ಸಂಕಲ್ಪಗಳನ್ನು ತಿಳ್ಕೊತಾರೆ ಎಲ್ಲರಲ್ಲಿ ಅಂತ ಅಲ್ಲ. ಅವರಂತೂ ಗೊತ್ತಿದೆ ಅಜ್ಞಾನಿಗಳ ಹೃದಯದಲ್ಲಿ ಏನು ನಡೀತದೆ. ಇಡೀ ದಿನ ಮಾಯಾವಿ ಸಂಕಲ್ಪಗಳು ನಡೀತಾ ಇರ್ತವೆ. ಜ್ಞಾನಿ ಒಳಗೆ ಶುಭ ಸಂಕಲ್ಪ ನಡೀತವೆ. ಬಾಕಿ ಒಂದೊಂದು ಸಂಕಲ್ಪ ಕುತ್ಕೊಂಡು ಬಾಬಾ ಓದ್ತಾ ಇರ್ತಾರೇನೋ. ಬಾಕಿ ಪರಮಾತ್ಮನಿಗೆ ಗೊತ್ತಿದೆ ಈಗಂತೂ ಎಲ್ಲರ ಆತ್ಮ ದುರ್ಗತಿಗೆ ತಲುಪಿದೆ, ಸದ್ಗತಿ ಹೇಗಾಗೋದು, ಇಡೀ ಪೂರ್ಣ ಪರಿಚಯ ಏನಿದೆ ಅದಕ್ಕೆ ಜಾನಿ ಜಾನನ್ಹಾರ್ ಎಲ್ಲ ಅರಿತವನು ಅಂತಾರೆ. ಸೃಷ್ಟಿಯ ಜ್ಞಾನ ಇರೋದಕ್ಕೆ ಈಗ ಮನುಷ್ಯರೇನು ಕರ್ಮ ಭ್ರಷ್ಟ ಆಗರೆ ಕರ್ಮಶ್ರೇಷ್ಠರನ್ನಾಗಿ ಬಾಬಾ ಮಾಡ್ತಾರೆ, ಅದನ್ನು ಕಲಿಸ್ತಾರೆ, ಕರ್ಮ ಬಂಧನದಿಂದ ಮುಕ್ತ ಮಾಡ್ತಾರೆ. ಪರಮಾತ್ಮ ಮುಕ್ತ ಮಾಡೋನು. ಪರಮಾತ್ಮ ಹೇಳ್ತಾರೆ, ನಾನು ರಚಯಿತ ಮತ್ತು ನನ್ನ ರಚನೆ ಆದಿ ಮಧ್ಯ ಅಂತ್ಯ ಪೂರ್ಣ ಜ್ಞಾನ ನಾನು ತಿಳಿದಿದ್ದೇನೆ. ಈ ಪರಿಚಯದಿಂದ ನೀವು ಈ ಪರಿಚಯ ಅಂತೂ ನೀವು ಮಕ್ಕಳಿಗೆ ನಾನು ಕೊಡ್ತಿದ್ದೇನೆ. ಈಗ ನೀವು ಮಕ್ಕಳು ಆ ತಂದೆಯನ್ನು ನಿರಂತರ ನೆನಪು ಮಾಡ್ತಾ ಇರಬೇಕು. ಆಗ ಸರ್ವ ಪಾಪಗಳಿಂದ ಮುಕ್ತ ಆಗ್ತೀರಿ, ಅರ್ಥಾತ್ ಅಮರಲೋಕದಲ್ಲಿ ಹೋಗ್ತೀರಿ. ಈಗ ಇದನ್ನು ಅರಿಯೋದರಿಂದಲೇ ಜಾನಿ ಜಾನನ್ಹಾರ್ ಎಲ್ಲ ಅರಿತವರು ಅಂತ ಹೇಳೋದು ಒಳ್ಳೆಯದು. ಓಂ ಶಾಂತಿ. ಅವ್ಯಕ್ತ ಇಶಾರ ಆಗಿದೆ. ಸತ್ಯತೆ ಮತ್ತು ಸಭ್ಯತೆ ರೂಪಿ ಸಂಸ್ಕೃತಿ ಅಳವಡಿಸ್ಕೊಳ್ಳಿ ಎಂದು ಸತ್ಯತೆಯನ್ನು ತೊರೆದು ಸತ್ಯತೆಯನ್ನು ಸಿದ್ಧ ಮಾಡಲಿಕ್ಕಾಗಲ್ಲ. ಸತ್ಯತೆಯ ಸಂಕೇತ ನಿರ್ಮಾಣತೆಯಾಗಿದೆ. ನಿರ್ಮಾಣತೆಯ ಕಾರ್ಯ ಸಹಜ ಆಗ್ತದೆ. ಎಲ್ಲಿ ತನಕ ನಿರ್ಮಾಣ ಆಗೋದಿಲ್ಲ ಅಲ್ಲಿ ತನಕ ನಿರ್ಮಾಣ ಮಾಡಲಿಕ್ಕಾಗಲ್ಲ. ನಿರ್ಮಾಣತೆ ಅಂದರೆ ವಿನಮ್ರತೆ. ವಿನಮ್ರತೆ ಇಲ್ಲ ಅಂದರೆ ನಿರ್ಮಾಣ ಕನ್ಸ್ಟ್ರಕ್ಟಿವ್ ಆಗಲಿಕ್ಕಾಗಲ್ಲ. ಜ್ಞಾನದ ಶಕ್ತಿ ಶಾಂತಿ ಮತ್ತು ಪ್ರೇಮ ಆಗಿದೆ. ಅಜ್ಞಾನ ಶಕ್ತಿ ಕ್ರೋಧ ಬಹಳ ಉತ್ತಮ ರೀತಿಯಿಂದ ಸಂಸ್ಕಾರ, ಅಜ್ಞಾನದ ಶಕ್ತಿ ಕ್ರೋಧ ಬಹಳ ಉತ್ತಮ ರೀತಿಯಲ್ಲಿ ಸಂಸ್ಕಾರ ಮಾಡ್ಕೊಂಡ್ಬಿಟ್ಟಾರೆ ಹಾಗೂ ಯೂಸ್ ಉಪಯೋಗನೂ ಮಾಡ್ತಿರ್ತಾರೆ. ಅಂದರೆ ಮತ್ತೆ ಕ್ಷಮೆನೂ ಪಡೀತಿರ್ತಾರೆ, ಕೇಳ್ತಾ ಇರ್ತಾರೆ. ಈಗ ಪ್ರತಿ ಗುಣ ಪ್ರತಿಯೊಂದು ಜ್ಞಾನದ ಮಾತನ್ನು ಸಂಸ್ಕಾರ ರೂಪದಲ್ಲಿ ತನ್ನಿ, ಆಗ ಸಂಸ್ಕೃತಿ ಸಭ್ಯತೆ ಆಗುವುದು. ಓಂ ಶಾಂತಿ.